Hello viewers, ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ನೀವು ನೋಡ್ತಾ ಇದ್ದೀರಾ Anu's beauty and vlog Kannada channel. ಇವತ್ತಿನ ಎಪಿಸೋಡ್ನಲ್ಲಿ ಒಂದು ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು ಮೂರುವರೆ ಮೂರುವರೆ ಆಗಿದೆ ಟೈಮು. ಸೊ ನಾನು ಇವಾಗ ತಾನೇ ಸ್ನಾನ ಮಾಡ್ಕೊಂಡಿದ್ದೀನಿ. ಯಾಕೆ ಲೇಟು ಅಂದರೆ ಇವತ್ತು ಸಂಜೆ ನಮ್ಮೂರಲ್ಲಿ ವನಭೋಜನ ಅಂತ ಮಾಡ್ತಿದ್ದೀವಿ. ಸೊ ಅದು ವ್ಲಾಗ್ ಮಾಡೋಣ ಅಂತ ಹೇಳಿ. ಅದು ವನಭೋಜನ ಯಾಕೆ ಅಂತ ಹೇಳಿದರೆ, ನಮ್ಮೂರಲ್ಲಿ ಮಾದೇಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ. ಮಾದೇಶ್ವರನ ಬೆಟ್ಟ ಎಲ್ಲರೂ ಕೇಳಿರ್ತೀರ. ಸೊ ಅಲ್ಲಿಗೆ ಹೋಗ್ತಾರೆ. ಸೊ ಅದಕ್ಕೆ ಮುಂಚೆ ಊರಲ್ಲಿ ಹಬ್ಬ ಮಾಡ್ತಾರೆ, ಪರ ಪರ ಅಂತ ಹೇಳ್ತೀವಿ ಅದಕ್ಕೆ. ಸೊ ಅದನ್ನ ಇವತ್ತು ನಮ್ಮೂರಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದ್ರದ್ದು ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ ಅಂತ ಹೇಳ್ಬೋದು. ಸೊ ಊರಲ್ಲಿ ಎಲ್ಲರೂ ಒಂದೇ ಕಡೆ ಕುತ್ಕೊಂಡು ಊಟ ಮಾಡ್ತೀವಿ, ಹಾಗೇನೆ ಆ ಪೂಜೆ ಮಾಡ್ತೀವಿ, ಹಾಗೇನೆ ತಂಬಿಟ್ಟು ಆರತಿ ಆಗಿರ್ಬೋದು, ಬೆಲ್ಲದ ಆರತಿ ಆಗಿರ್ಬೋದು, ಇದೆಲ್ಲ ಮಾಡ್ತೀವಿ. ಸೊ ಇವತ್ತು ಆ ವ್ಲಾಗ್ ಶೇರ್ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ವ್ಲಾಗು. ಹಾಗೇನೆ ಇಲ್ಲಿ ಕುಕ್ಕಿಂಗ್ ಎಲ್ಲ ಮಾಡ್ತಾರೆ, ಅದು ಕೂಡ ವ್ಲಾಗ್ ನಮ್ಮನೆ ಮುಂದೆನೇ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮನೆ ಪಕ್ಕನೇ ದೇವ್ರು ಕೂಡ ಇರ್ತಾರೆ. ಸೊ ಅದ್ರದ್ದು ವ್ಲಾಗ್ ಎಲ್ಲ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗು ತುಂಬ ಡಿವೋಷ್ನಲ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ತ್ರೀ ತರ್ಟಿಗೆ. ಆಲ್ಮೋಸ್ಟ್ ನಾಳೆ ಬೆಳಗ್ಗೆ ಎಂಡ್ ಮಾಡ್ತೀನಿ, ಆದರೆ ಇವತ್ತು ಸಂಜೆನೇ ಎಂಡ್ ಮಾಡ್ತೀನಿ. ಇನ್ ಕೇಸ್ ಟೈಮ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಎಂಡ್ ಮಾಡ್ತೀನಿ. ಸೊ ನಾನಿರೋದು ನಮ್ಮ ಮನೆ ಇಷ್ಟು ಕಂಪ್ಲೀಟ್ ಆಗಿದೆ, ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ವಿಂಡೋಸು ಡೋರ್ಸ್ ಎಲ್ಲ ಇಟ್ಟಿದ್ದೀವಿ. ಸೊ ತ್ರೀ ಡೇಸ್ ಅದು ಕ್ಯೂರಿಂಗ್ ಆಗಬೇಕು ಅಂತ ನಾವು ಸ್ಟಾಪ್ ಮಾಡಿದ್ದೀವಿ ಇಲ್ಲಿಗೆ ಕನ್ಸ್ಟ್ರಕ್ಷನ್ಸ್ನ. ತ್ರೀ ಡೇಸ್ ಕ್ಯೂರಿಂಗ್ ಆದಮೇಲೆ ವೆಲ್ಡಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವು ಮೇನ್ ಡೋರ್ ಅಲ್ಲಿ ಕಾಣ್ತಾ ಇರೋದು, ನಾವು ಮೇನ್ ಡೋರ್ನ ದೇವ್ ಮೂಲೆಗೆ ಇಟ್ಟಿದ್ದೀವಿ. ಸೊ ಇದು ಕೂಡ ಒಂದು ರೂಮ್ ಇಲ್ಲಿ ಕಾಣ್ತಾ ಇದೆ. ಸೊ ಅದು ಕೂಡ ದೇವ್ರ ಮನೆ. ಆ ರೂಮ್ಗೆ ಆ್ಯಸ್ ಯೂಶುವಲ್ ಅಟ್ಯಾಚ್ ಬಾತ್ರೂಮ್ಸ್ ಎಲ್ಲ. ಮೇಲೆ ಅಗೇನ್ ಎರಡು ರೂಮ್ ಕನ್ಸ್ಟ್ರಕ್ಷನ್ ಮಾಡೋಣ ಅಂತ ಇದ್ದೀವಿ. ಸೊ ಇದು ಕಂಪ್ಲೀಟ್ ಆದಮೇಲೆ ಅದನ್ನು ಕೂಡ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬೇಗ ಬರುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಸೊ ಇವತ್ತಿನ ಅಲ್ಲಿ ನಿಮ್ಗೆ ಬ್ಯಾಕ್ಗ್ರೌಂಡ್ ಸೌಂಡ್ ಕೇಳಿಸ್ತಾ ಇದೆ, ಅಲ್ಲಿ ಗಂಗೆ ತರೋದು ಅಂತ ಪೂಜೆ ಮಾಡ್ತಾರೆ, ಅದನ್ನು ಮಾಡ್ತಾ ಇದ್ದಾರೆ. ಸೊ ನಮ್ಮನೇಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ಸೊ ಇಲ್ಲೇ ಪೂಜೆ ಇರೋದ್ರಿಂದ ಇಲ್ಲೇ ಪೂಜೆ ಮಾಡ್ತೀವಿ, ಅದನ್ನು ತೋರಿಸ್ತೀನಿ ನಿಮಗೆ. ತುಂಬ ಜನ ಬರ್ತಾರೆ. ಈ ಊರು ಫುಲ್ಲು ನಮ್ಮ ಕಮ್ಯುನಿಟಿ ಅವರೇ ಇರೋದ್ರಿಂದ, ಒಂದೇ ಕಮ್ಯುನಿಟಿ ಅವರಿದ್ದೀವಿ, ನಮ್ಮ ಕಮ್ಯುನಿಟಿ ಅವರೇ ಇರೋದ್ರಿಂದ ಮೂರು ಊರು ಕೂಡ ನಮ್ಮ ಕಮ್ಯುನಿಟಿನೇ ಇದ್ದೀವಿ. ಸೊ ನಾವೆಲ್ಲ ಸೇರಿ ಪೂಜೆ ಮಾಡ್ತಾ ಇದ್ದೀವಿ. ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಪೂಜೆನ, ತೋರಿಸ್ತೀನಿ ನಿಮಗೆ. ಸೊ ನಾನು ಕುಕ್ಕಿಂಗ್ ಮಾಡ್ತಾ ಇರೋದು ತೋರಿಸ್ತೀನಿ ನಿಮಗೆ. ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದರೆ ಕುಕ್ಕಿಂಗ್ ಎಲ್ಲ ರೆಡಿ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು ಸೊ ಎಲ್ಲರೂ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಕಮ್ಯುನಿಟಿ ಅವ್ರಿಗೆ ರಾಗಿ ಮುದ್ದೆ ಅಂದರೆ ಇದು ಇರಲೇಬೇಕದು. ಸೊ ರಾಗಿ ಮುದ್ದೆ ನಾರ್ಮಲಾಗಿ ಪರ ಮಾಡುವಾಗ ಯಾವ ಥರ ಮಾಡ್ತಾರೆ ಅದೇ ಥರ ಮಾದೇಶ್ವರನ ಪರ ಅಂತ ತ್ರೀ ಇಯರ್ಸಿಂದ ಮಾಡ್ತಾಯಿದ್ದೀವಿ ನಮ್ಮೂರಲ್ಲಿ. ಸೊ ತ್ರೀ ಇಯರ್ಸಿಂದ ಪರಕ್ಕೆ ಎಷ್ಟು ಅಕ್ಕಿ ಬೇಕಾಗುತ್ತೆ ಅದನ್ನು ನಮ್ಮ ಮನೆಯಿಂದಲೇ ಕೊಡ್ತಾ ಇದ್ದೀವಿ. ಇವು ನಾನಿನ್ನ ರೆಡಿ ಆಗಬೇಕು, ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸಿ ರೆಡಿಯಾಗಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Stay tuned.
So ಇದು ಅಡುಗೆ ಪ್ರಿಪೇರ್ ಮಾಡ್ತಾರಂಥ ಜಾಗ ತೋರಿಸ್ತಾ ಇದ್ದೀವಿ ನಮ್ಮ ಮನೆ ಮುಂದೆ. ಈಗ ಪಲ್ಯ ಆಗಿರ್ಬೋದು ಅಥವಾ ಕಾಳು ಗೊಜ್ಜು ಅಂತ ಮಾಡ್ತಾರೆ ಅದಾಗಿರ್ಬೋದು, ಅದೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇಲ್ಲಿ ಪಾಯಸಕ್ಕೆ ಕಾಯಿ ಹಾಗೆಯೇ ಬೂಂದಿ ಕೂಡ ಮಾಡ್ತಾ ಇದ್ದಾರೆ. ಪಾಯಸ ಬೂಂದಿ ತುಂಬ ಚೆನ್ನಾಗಿತ್ತು ಪಾಯಸ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ಊರ ಕಮಿಟಿಯಿಂದನೇ ಎಲ್ಲ ಮಾಡಿಸ್ತಾ ಇದ್ದಾರೆ. ಹಾಗೆಯೇ ಕೆಲವರು ಸ್ಪಾನ್ಸರ್ಶಿಪ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದೊಂದೇ ಅಂತ ಅಲ್ಲ, ಹನುಮ ಜಯಂತಿ ಆಗಿರ್ಬೋದು ಅಥವಾ ಊರ ಹಬ್ಬ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಒಂಥರ ಬೆಸ್ಟ್ ಎಕ್ಸಾಂಪಲ್, ಮಾದರಿ ಗ್ರಾಮ ಅಂತ ಹೇಳ್ಬೋದು ನಮ್ಮೂರನ್ನ. ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ರವೆ ಹುರಿತಾ ಇದ್ದಾರೆ ಪಾಯಸಕ್ಕೆ, ನೀವು ನೋಡ್ತಾ ಇದ್ದೀರಾ. ಹಾಗೆಯೇ ಇಲ್ಲಿ ಬೂಂದಿ ಮಾಡ್ತಾ ಇದ್ದಾರೆ. ಅರ್ಲಿ ಮಾರ್ನಿಂಗಿಂದ ಪಾಪ ಬಂದು ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಬೂಂದಿ ರೆಡಿ ಆಗ್ತಾ ಇದೆ. ಒಬ್ಬರು ಬೂಂದಿ ಕರಿತಿದ್ದಾರೆ, ಇನ್ನೊಬ್ಬರು ಪಾಕದೆಲ್ಲ ಅದ್ದಿ ಎತ್ತುತ್ತಿದ್ದಾರೆ. ಸೊ ಇದಿಷ್ಟು ಪ್ರಿಪ್ರೇಷನ್ ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ತೋರಿಸಿದ್ದೀನಿ.
ಹಾಯ್. ಸೊ ನಾನಿವಾಗ ಫೇಸ್ ವಾಶ್ ಮಾಡಿದ್ದೀನಿ, ಹಾಗೆ ಟಾಪ್ ವೇರ್ ಮಾಡಿದ್ದೀನಿ. ಈ ಟಾಪ್ ಬಂದು ಫಸ್ಟ್ ಟೈಮ್ ವೇರ್ ಮಾಡ್ತಾ ಇದ್ದೀನಿ, ಹೊಸದು ಕೂಡ. ಇದು ಕಾಸ್ಟ್ ಬಂದು four seventy five, online shopping ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ಚೆನ್ನಾಗಿದೆ. ಸ್ಲೀವ್ಸ್ ನೋಡ್ಬೋದು ನೀವು, ಒಂಥರ ಡಿಫ್ರೆಂಟ್ ಆಗಿದೆ ಸ್ಲೀವ್ಸ್, ತುಂಬ ಇಷ್ಟ ಆಯ್ತು ನನಗೆ. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಸೊ ಇವಾಗ ನಾನು ಮೇಕಪ್ ಮಾಡ್ಕೋಬೇಕು, ಲೈಟ್ ಮೇಕಪ್ ಮಾಡ್ಕೋತೀನಿ. ಸೊ ಅದನ್ನ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಹೇರ್ ಸ್ಟೈಲ್ ಈ ಥರ ಟ್ವಿಸ್ಟ್ ಮಾಡಿ ಇಲ್ಲಿ ಟಕ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ಇವಾಗ ಮೇಕಪ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ಲಿಪ್ ಮಾಯ್ಶ್ಚರೈಸ್ ಮಾಡೋಣ. ಸೊ ಇವಾಗ ಫೇಸ್ ಮಾಯ್ಶ್ಚರೈಸ್ ಮಾಡಬೇಕಾಗುತ್ತೆ, ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ. ಸೊ ನಾನು ಎನ್ ವೈ ಬೇ ಅವ್ರದ್ದು ಬಿ ಬಿ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದಾದ್ರೂ B B cream, C C cream use ಮಾಡ್ಕೋಬೋದು. ಇದೇ ಯೂಸ್ ಮಾಡಿ ಅಂತ ಇಲ್ಲ, ನಿಮ್ಮ ಫೇವ್ರೇಟ್ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಸೊ ಮೇಕಪ್ ಸ್ಪಾಂಜ್ ಯೂಸ್ ಮಾಡ್ತಾ ಇದ್ದೀನಿ ಬ್ಲೆಂಡ್ ಮಾಡೋದಕ್ಕೆ.
ಸೊ ಇವಾಗ ನೀವು ನೋಡ್ತಾ ಇದ್ರೆ ನೀಟಾಗಿ ಬ್ಲೆಂಡ್ ಮಾಡಿದ್ದೀನಿ ಎಲ್ಲ. ಸೊ ಈ N Y Bae B B cream ಏನಿದೆ ನೀಟಾಗಿ ಬ್ಲೆಂಡ್ ಆಗುತ್ತೆ, ಸ್ವಲ್ಪ ಕಿಟಿ ಕಿಟಿ ಥರ ಆಗಲ್ಲ. ಸೊ ಇವಾಗ ನಾನು ಯೂಶ್ವಲ್ ಆಗಿ ನನ್ನ ಸ್ಕಿನ್ಗೆ L'Oreal Paris True Match compact use ಮಾಡ್ತೀನಿ. ಸೊ ನೀಟಾಗಿ ಫೇಸ್ಗೆಲ್ಲ ಸೆಟ್ ಆಗಿದೆ. ಸೊ ನಾನು ಐಬ್ರೋ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಐಬ್ರೋ ಮನೆಯಲ್ಲೇ ಮಾಡ್ಕೊಳ್ಳೋದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಸಾಕಾಗ್ತಿಲ್ಲ ಅನ್ನೋ ಕಾರಣಕ್ಕೆ ಹಾಗೆ ಬಿಟ್ಟಿದ್ದೀನಿ. ಸೊ ಆದಷ್ಟು ಬೇಗ ಅದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಫೈನಲಿ ಕಾಜಲ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನಾನು ಅರ್ಧ ಕಣ್ಣಿಗೆ ಮಾತ್ರ ಅಪ್ಲೈ ಮಾಡ್ತೀನಿ, ನಂಗೆ ಅದೇ ಚೆನ್ನಾಗಿ ಕಾಣುತ್ತೆ. ಸೊ ನಾನು ಲಿಪ್ ಮಾಯಿಶ್ಚರೈಸ್ ಮಾಡಿದೆ, ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ. So lipstick Wet and Wild ಇದೊಂಥರ ಪೀಚ್ ಕಲರ್ ಇದೆ, ಅದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಫೈನಲಿ ಇಷ್ಟೇ ಸಾಕು ಅಂದ್ಕೊಂಡಿದ್ದೀನಿ, because over ಆದರೆ ಚೆನ್ನಾಗಿರಲ್ಲ. ಸೊ ಬಿಟ್ ಬಿಂದಿ ಇಟ್ಕೊಳ್ತಾ ಇದ್ದೀನಿ. ನೋಡ್ಬೋದು ಹೇಗೆ ಕಾಣ್ತಾ ಇದ್ದೀನಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಫೈನಲಿ ಇಯರಿಂಗ್ಸ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಟೈಮ್ ಆದರೆ ಚೇಂಜ್ ಮಾಡ್ತೀನಿ. Because ನಾನು ಮೇಲ್ಗಡೆ ರೂಮಲ್ಲಿ ಯಾವುದೇ ಗೋಲ್ಡ್ ಐಟಮ್ಸ್ ಇಟ್ಕೊಳ್ಳಲ್ಲ, ಕೆಳಗಡೆ ನಮ್ಮ ಅತ್ತೆ ರೂಮಲ್ಲೇ ಇರುತ್ತೆ. ಸೊ ಅಲ್ಲಿ ಹೋಗಿ ಆದರೆ ಚೇಂಜ್ ಮಾಡ್ತೀನಿ, ಇಲ್ಲಾಂದರೆ ಇದೇ ಇಯರಿಂಗ್ಸಲ್ಲಿ ಇರ್ತೀನಿ, ಅಥವಾ ಯಾವುದಾದ್ರೂ ಆಕ್ಸಿಡೈಸ್ ಜ್ಯುವೆಲ್ರಿ ಮ್ಯಾಚ್ ಆದರೆ ವೇರ್ ಮಾಡ್ತೀನಿ. ಸೊ ವಾಚ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ವಾಚ್ ಇದಿಷ್ಟು ಇವತ್ತಿನ ಲುಕ್. ಇದಕ್ಕೆ ನಾನು ಇಯರಿಂಗ್ಸ್ ಯಾವುದಾದ್ರೂ ಮ್ಯಾಚ್ ಆಗೋದಾದರೆ ವೇರ್ ಮಾಡ್ತೀನಿ, ನೋಡೋಣ. ಫೈನಲ್ ಲುಕ್ನ ನಾನು ನಿಮಗೆ ಕೆಳಗಡೆ ಹೋಗಿ ತೋರಿಸ್ತೀನಿ. ಆ್ಯಂಡ್ ಇವಾಗ ಬರ್ತಾ ಇದೆ ಅರ್ಜೆಂಟ್ ಅರ್ಜೆಂಟ್ ನಮ್ಮ ರೋಡಲ್ಲೇ ಬರ್ತಾ ಇದೆ. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ಪೂಜೆ ಕೊಡಬೇಕು, ಹೋಗ್ತೀನಿ. ಸೊ ಅಲ್ಲೂ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. Stay tune.
ಇವಾಗ ನೀವು ನೋಡ್ತಿರೋದು ಮಾದೇಶ್ವರ ಸ್ವಾಮಿ ಗದ್ದಿಗೆ ಸಮೇತ ಬಂದಿದೆ. ತುಂಬ ಚೆನ್ನಾಗಿ ಎತ್ ಕಾಣ್ತಾ ಇತ್ತು ದೇವರು ಅಂತ ಹೇಳ್ಬೋದು.
ಈ ಥರ ತುಂಬ ಹೊತ್ತು ಮಾಡಿದ್ರು, ಒಂದು ಮುಕ್ಕಾಲು ಗಂಟೆ ಟೈಮ್ ಮಾಡಿ ಕೊನೆಗೆ ನಮ್ಮೂರಲ್ಲಿ ಮಾಡಿದಂಥ ಮಂಟಪದಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಹುಲಿಯೇರಿ ಬಂದಿರುವಂಥ ಮಾದೇಶ್ವರ ಸ್ವಾಮಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ತುಂಬ ಇಷ್ಟ ಆಯಿತು ಕೂಡ ನೋಡೋದಕ್ಕೆ. ಸೊ ಎಲ್ಲ ನಮ್ಮೂರವರೇ ಎಲ್ಲ ತಂಬಿಟ್ಟು ಆರತಿ ಹಾಗೇನೆ ಬೆಲ್ಲದ ಆರತಿ ಇಟ್ಕೊಂಡಿದ್ದಾರೆ. ಸೊ ನಮ್ಮ ಅತ್ತೆಗೆ ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗಿದೆ. ಸೊ ಅದಕ್ಕೆ ನೈಟಿ ವೇರ್ ಮಾಡಿದ್ದಾರೆ, ಕೇಳಬೇಡಿ ಮತ್ತೆ. ಸೊ ಪೂಜೆ ಮಾಡ್ತಾ ಇದ್ದಾರೆ, ನಿಮ್ಗೆ ನೋಡ್ತಾ ಇರ್ಬೋದು. ಹಾಗೇನೆ ಊಟ ಮಾಡೋದು ಕೂಡ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಕೆಳಗಡೆನೆ ಕುತ್ಕೊಂಡು ಫುಲ್ಲು ಲಾಸ್ಟ್ವರೆಗೂ ಕುಳಿತಿದ್ದಾರೆ, ನಿಮ್ಗೆ ಕಾಣಿಸ್ತಿಲ್ಲ ಆ ಕತ್ಲೆ ಇರೋ ಕಾರಣ. ಸೊ ಇದು ದೇವ್ರು ಎತ್ಕೊಂಡು ಬಂದಿರೋರು ಊಟ ಮಾಡ್ತಿದ್ದಾರೆ.
ಹಲೋ ಫ್ರೆಂಡ್ಸ್, welcome back. ನಾನು ನಿನ್ನೆ ವಿಡಿಯೋ ಎಂಡ್ ಮಾಡೋದಕ್ಕಾಗಲಿಲ್ಲ, so next day video end ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಹನ್ನೆರಡು ಗಂಟೆ. ನಾನು ಸ್ವಲ್ಪ ಸಿಟಿಲಿ ಕೆಲಸ ಇತ್ತು, ಸೊ ಮುಗಿಸಿ ಇವಾಗ ತಾನೇ ಬಂದು ಟಿಫನ್ ಮಾಡಿದ್ದೀನಿ. ಸೊ ನಾನು ಯೂಶ್ವಲಿ ಟಿಫನ್ ಮಾಡೋದು ಲೇಟ್, because ನಾನು ಮಧ್ಯಾಹ್ನ ಊಟ ಮಾಡಲ್ಲ. ಸೊ ಹನ್ನೆರಡು ಗಂಟೆ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಯೂಶ್ವಲಿ ತಿಂತೀನಿ. ಸೊ ಇವಾಗ ತಾನೇ ಮುಗಿಸಿದ್ದೀನಿ. ಸೊ ವ್ಲಾಗ್ ಎಂಡ್ ಮಾಡೋಣ ಅಂತ ಇವಾಗ ಬಂದು ಕೂತಿದ್ದೀನಿ. ಸೊ ಈ ಜಾಕೆಟ್ ಬಗ್ಗೆ ಹೇಳಿ, ಇದು ಹೊಸ ಜಾಕೆಟ್, ಪಿಂಕ್ ಮತ್ತು ಪೀಚ್ ಕಾಂಬಿನೇಷನಲ್ಲಿದೆ, ತುಂಬ ಚೆನ್ನಾಗಿದೆ. ಸಿಕ್ಸ್ ಸೆವೆಂಟಿ ರುಪೀಸ್ ಅಮೆಝಾನಲ್ಲಿ ಬೈ ಮಾಡಿದ್ದು. ಯಾರಿಗಾದ್ರೂ ಬೇಕು ಅಂದರೆ ಲಿಂಕ್ ಕೇಳಿ ಶೇರ್ ಮಾಡ್ತೀನಿ. ಹಾಗೆ ನಿನ್ನೆ ನಮ್ಮೂರಲ್ಲಿ ಪೂಜೆ ಮುಗಿಯೋದು ಹನ್ನೊಂದುವರೆ ಆಯಿತು. ಏಳು ಗಂಟೆ, ಆರೂವರೆ ಏಳು ಗಂಟೆಯಲ್ಲಿ ದೇವ್ರ ಪ್ರತಿಷ್ಠಾಪನೆ ಆಯಿತು. ಸೊ ಹನ್ನೊಂದು ಗಂಟೆಯಲ್ಲಿ ದೇವ್ರನ್ನ ಕದಲಿಸಿ ಒಳಗೆ ಬಿಟ್ಟರು. ಸೊ ಅದೆಲ್ಲ ಮುಗಿಸೋದು ಲೇಟ್ ಆಯಿತು. ಸೊ ಮನೆ ಎದುರುಗಡೆನೇ ಆಗಿರೋದ್ರಿಂದ ತುಂಬ ಸೌಂಡ್ ಇತ್ತು. ಸೊ ವ್ಲಾಗ್ ಎಂಡ್ ಮಾಡೋದಕ್ಕಾಗಲಿಲ್ಲ. ಸೊ ಇವಾಗ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಅವರು ಪೂಜೆ ಮುಗಿಸಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬರೀ ಕಾಲಲ್ಲಿ ನಡ್ಕೊಂಡು ಹೋಗಿದ್ದಾರೆ ಮಹದೇಶ್ವರನ ಬೆಟ್ಟಕ್ಕೆ. ಪ್ರತಿ ವರ್ಷ ಹೋಗ್ತಾರೆ. ಈ ಕಡೆಯಿಂದ ನಡ್ಕೊಂಡು ಹೋಗ್ತಾರೆ, ಆ ಕಡೆಯಿಂದ ಬರುವಾಗ ನಾರ್ಮಲ್ ಬಸ್ ಅಥವಾ ಟ್ರೈನಲ್ಲಿ ಬರ್ತಾರೆ. ನಡ್ಕೊಂಡು ಹೋಗೋದಕ್ಕೆ ಐದಾರು ದಿನ ಬೇಕಾಗುತ್ತೆ. ಮಹದೇಶ್ವರನ ಬೆಟ್ಟಕ್ಕೆ ಹೋಗೋದು ಇದೊಂದು ಸೀಸನ್ ಅಂತ ಹೇಳ್ಬೋದು. ಸೊ ಹೋಗೋ ದಾರೀಲಿ ಫುಲ್ಲು ಇದೇ ಥರ ಎಲ್ಲ ಊರುಗಳಲ್ಲೂ ಹಬ್ಬ ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಸೊ ಈ ಸೀಸನ್ನಲ್ಲಿ ಹೋಗಬೇಕು ಅಂತ ಹೇಳ್ತಾರೆ. ಸೊ ನಾವು ಕೂಡ ಹೋಗ್ತೀವಿ, ಆದಷ್ಟು ಬೇಗ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಮನೆ ಸ್ವಲ್ಪ ಕಂಪ್ಲೀಟ್ ಆದಮೇಲೆ ಸೊ ಜನ ಎಲ್ಲ ಕಮ್ಮಿ ಆಗಿದ್ದಾರೆ ಅಂತ ಅನಿಸಿದಾಗ ನಾವು ಕೂಡ ಹೋಗ್ತೀವಿ, ಅದು ಕೂಡ ವ್ಲಾಗ್ ಮಾಡ್ತೀನಿ. ಹಾಗೆ ನನ್ನ ಮಗ ಎಲ್ಲ ವ್ಲಾಗಲ್ಲಿ ಯಾವುದೇ ವೀಡಿಯೋ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು ಅಥವಾ ಫೋಟೋಸ್ ಆಗಿರ್ಬೋದು ಯಾವುದ್ರಲ್ಲೂ ಇಲ್ಲ, ಯಾರಾದರೂ ಕೇಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸೊ ಅವನಿಲ್ಲ, ಅವನು ಅಮ್ಮ ಮನೆಗೆ ಹೋಗಿದ್ದಾನೆ. ಅಮ್ಮನ ಮನೆ ಮೈಸೂರಿಂದ ಆಚೆ ಇದೆ. ಸೊ ಅಲ್ಲಿ ಹೋಗಿದ್ದಾನೆ. ಅವ್ನು ಬರೋದು ಇವತ್ತು ಇಲ್ಲ ನಾಳೆ ಬರ್ಬೋದು. ಸೊ ನೋಡೋಣ ಯಾವಾಗ ಬರ್ತಾನೆ ಅಂತ. ಅವನ ಜೊತೆ ಯಾವುದಾದ್ರೂ ಒಂದು ಕಾಮಿಡಿ ವೀಡಿಯೋ ಅಥವಾ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, because ನೀವೆಲ್ಲ ತುಂಬ ಇಷ್ಟಪಡ್ತೀರಾ, thanks ಅದಕ್ಕೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ thanks for watching. ನಮಸ್ಕಾರ.